ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೇ ನೋಡ್ರಿ. ಈಗ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ವ್ಲಾಗ್ನ ಎಂಡ್ ತನಕ ನೋಡ್ರಿ, ಸಪೋರ್ಟ್ ಮಾಡಿರಿ. ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಗೈಸ್. ಸೊ ಈಗ ನೋಡ್ರಿ, ರೊಟ್ಟಿ ಮಾಡಕ್ಕಂತೀನಿ. ಆ್ಯಂಡ್ ಹಸ್ಬೆಂಡೂ ಈಗ ಉಣ್ಣಕ್ಕಂತಾರ, ಡ್ಯೂಟಿಗೆ ಹೋಗ್ತಾರ ಅವರು. ಈಗ ರೊಟ್ಟಿ ಮಾಡಿಕೊಟ್ಟೆ ಅವ್ರಿಗೆ. ಈಗ ಅವ್ರ ಲಂಚ್ಗೆ ಇನ್ನೊಂದು ನಾಲ್ಕು ರೊಟ್ಟಿ ಮಾಡ್ಬೇಕು. ಸೊ ಅರವಿಂದ್ ಸ್ಕೂಲ್ ಅಂಕರ್ ಇವತ್ತು ರಜಾ ಐತಿ ನೋಡ್ರಿ. ನಿನ್ನೆ ನೈಟ್ ಬಂದಿಲ್ಲಲ್ಲ ಅದು ಮೆಸೇಜ್? ಯಾವಾಗ ಬಂದೈತದ?
ಈಗ ನೋಡಿದೆ.
ಈಗ ಬೆಳಗ್ಗೆ ಎದ್ದು ನೋಡೀವಿ. ಏನು ರಾತ್ರಿ ಕಳ್ಸ್ಯಾರನ, ಈಗ ಬೆಳಗ್ಗೆ ಕಳ್ಸ್ಯಾರ?
ನಿನ್ನೆ ಕಳಿಸಿರ್ಬೇಕು ನಾವು ನೋಡಿ.
ಸೊ ಮೆಸೇಜು ಸ್ಕೂಲಿಂದ ಬಂದೈತಿ. ಇವತ್ತು ಒಂದಿನ ಅಂತ ರಜಾ ಕೊಟ್ಟಾರ. ಸೊ ಒಟ್ಟು ಮಳೆಗಾಲದಾಗ ಮಾಮೂಲಿ ಬೆಳಗಾದಾಗ ರಜಾನ ನೋಡ್ರಿ ಮಕ್ಕಳು ಸ್ಕೂಲು. ಒಂದು ದಿನ, ಇವತ್ತೊಂದಿನ, ನಾಳೊಂದಿನ, ನಾಳೆ ದಿನ, ನಾಳೊಂದಿನ ಅನ್ಕೊಂತ ಒಂದು ವಾರನ ಒಟ್ಟು ಮಕ್ಕಳು ಸ್ಕೂಲಿಗೆ ಹಾಲಿಡೇಸ್ ಸಿಗುತ್ತೆ ಮಳೆಗಾಲದಿಂದಾಗ, ಬೆಳಗಾದಾಗಿದೆ. ಸೊ ಬೇರೆ ಕಡೆ ಎಲ್ಲ ಕಡೆನೂ ಅಲ್ಲ. ಸೊ ಹಸ್ಬೆಂಡ್ ಈಗ ಇದೇ ಮಳೆಯಾಗನ ಅವರು ಡ್ಯೂಟಿಗೆ ಹೊಂಟಾರ ನೋಡ್ರಿ, ರೆಡಿ ಆಗ್ಯಾರ. ಸೊ ಈಗ ನಾನು ರೊಟ್ಟಿ ಮಾಡಕ್ಕಂತೀನಿ. ಬ್ರೇಕ್ಫಾಸ್ಟೂ ಪ್ರಿಪೇರ್ ಆಗೈತಿ. ಸೊ ಬರ್ರಿ, ನೀವೇನು ಬ್ರೇಕ್ಫಾಸ್ಟಿಗೆ ಏನು ಮಾಡ್ರಿ ಕಮೆಂಟ್ ಮಾಡಿ ಹೇಳ್ರಿ. ಅರವಿಂದ್ ಸ್ಕೂಲ್ ಇಲ್ಲ ಅಂದರೂ ಮಾಮೂಲಿ ಹಸ್ಬೆಂಡ್ ಡ್ಯೂಟಿಗಾರ ರೊಟ್ಟಿ ಮಾಡ್ಬೇಕಲ್ಲ. ಸೊ ಅವರಿಗೆ ಏಳೋ ಟೈಮಿಗೆನ ಎದ್ದು ಈಗ ಅಡುಗೆ ಮಾಡಕ್ಕಂತ ನೋಡ್ರಿ. ಸ್ಕೂಲ್ ಅಂಕ ರಜೆ ಐತಿ, ಸೊ ಹಂಗಾಗಿ ಅರವಿಂದ್ ಎಬ್ಸಿಲ್ಲ, ಆರಾಮ್ ನಿದ್ದೆ ಮಾಡಲಿ ಅಂಥೇಳಿ. ಈ ಥಂಡಿಗೆ ಹೇಳೋಕ್ಕಾಗೋದಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ. ಬೆಚ್ಚಗೆ ಹೊದ್ಕೊಂಡು ಮಲ್ಕೋಬೇಕು ಅನ್ಸುತ್ತೆ. ಹಂಗೆ ನೆಲ ಎಲ್ಲ ಜುನು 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 ಅನ್ನಕಂತಾವ. ನೆಲದ ಮ್ಯಾಗ ಕಾಲು ಇಡೋಕ್ಕಾಗವಲ್ದು. ಅರಿ ಮಂಕರ್ ಒಣಗೇ ಇಲ್ಲ ಬಿಡ್ರಿ, ತಪ್ಪ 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 ಅನ್ನಕಂತಾವ. ಹೆಂಗೆ ಹಾಕಿದ್ದಾರೆ ಹಂಗೆ ಅದ. ಎಸ್, ಈಗ ರೊಟ್ಟಿ ಮಾಡೋದಾತು ನೋಡ್ರಿ. ಹಸ್ಬೆಂಡ್ ಡ್ಯೂಟಿಗೆ ಹೋದರು. ರೊಟ್ಟಿ ಮಾಡಿಂದ ನಾನು ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡು ಬಾಂಡೆ ಎಸಿದ್ದು ಅಷ್ಟು ತೊಳೆದು, ಸೊ ಈಗ ನಾಷ್ಟ ಮಾಡಿದ್ರು ಅಂಥೇಳಿ ನಾಷ್ಟ ಮಾಡಕ್ಕಂತೇನೆ. ಈ ನಾಷ್ಟಕ್ಕೆ ಇವತ್ತೇನು ಮಾಡೀನಿ ಅಂತ ಅಂದ್ರೆ ಸಬ್ಬಸ್ಗೆ ಸೊಪ್ಪಿನ ರೈಸ್ ಮಾಡೀನಿ ನೋಡ್ರಿ. ಸೊ ಇನ್ನೂ ಆದರೂ ಅರ್ವಿನ್ ಎದ್ದಿಲ್ಲ. ಅಂದ್ರೆ ಫುಲ್ ಚಳಿ ಐತಲ್ಲ, ಮಳೆ ಬರಕತ್ತೈತಲ್ಲ, ಹಾಗಾಗಿ ಆ ಚಳಿಗೆ ಬೆಚ್ಚಗೆ ಮಕ್ಕೊಂಡಾನ. ಸೊ ನಾನು ಎಬ್ಸಿಲ್ಲ, ಇನ್ನೂ ಮಲ್ಕೊಳ್ಳಿ ಅಂತೇಳಿ. ಸೊ ಎಷ್ಟೊತ್ತಿಗೆ ಹೇಳ್ತಾನ ಹೇಳವಳಕ ಹೇಳವಲ್ನಕ ಅಂತಂದು. ಸೊ ಬರೀ ನಾಷ್ಟ ಮಾಡೋಣ ಅಂತ. ನಿನ್ನೆ ಏನು ಬಜ್ಜಿ ಮಾಡಿದ್ನಲ್ಲ, ಸೊ ಬಜ್ಜಿ ಅವು ಹಂಗೆ ಇದ್ದವು. ಈಗ ನಾಷ್ಟ ಜೋಡಿ ಅವನ್ನ ಈಗ ತಿಂದ್ರಾತು ಅಂತೇಳಿ ತಿನ್ನಕತ್ತೀನಿ. ನಮ್ಮ ಅರ್ವಿ ನೋಡ್ರಿ, ಇನ್ನೂ ಮಲ್ಕೊಂಡನ. ಸೊ ನೋಡ್ತಾರಬೋದು, ಮ್ಯಾಗ ಮಳೆ ಸುರಿಯಾಕಂದೈತಿ, ಬೆಚ್ಚಗೆ ಮಕ್ಕೊಂಡನ. ಟೈಮ್ ನೋಡ್ರಿ, 9:30 ಆಗೈತಿ. ಸೊ ತಮ್ಮನ ಈಗ ಜಸ್ಟ್ ಎದ್ದವನ, ಈಗ ಜಳಕಕ್ಕೆ ಹೋಗ್ಯಾನ ನೋಡ್ರಿ. ಅರವಿಂದ್ ಈಗ ಎದ್ದ. ಹಾಂ, ಅರವಿಂದ್ ಸ್ಕೂಲ್ಗೆ ಯಾಕೆ ಹೋಗಿಲ್ಲ ಇವತ್ತು? ಗೊತ್ತಿಲ್ಲ, ಒಂದು ಮಲ್ಕೊಂಡ್ಬಿಡ್ದನ. ಆಟೋದವ್ರು ಬಂದು ಹೋದ್ರು ಖರೇನ, ಬಾಗ್ಲ ಬಡ್ದು ಬಡ್ದು ಹೋಗ್ಬಿಟ್ರಲ್ಲ ಅವರು. ನಾವು ಮಕ್ಕೊಂಬಿಟ್ಟಿವಿ, ನೀನು ಮಕ್ಕೊಂಬಿಟ್ಟಿ. ಎದ್ದು ಹೇಳೋಂಗಿಲ್ಲನ? ಹಾಂ, ನಾಳೆಗೆ ಬರ್ತಾರೆ ತಡಿ, ಬೈತಾರ ಆಟೋ ಅಂಕಲ್. ನೀವು ಸ್ಕೂಲಿಗೆ ಹೋಗ್ಯಲ್ಲ, ಟೀಚರ್ ಬೈತಾರ. ಹಾಂ, ಈಗ 2 ದಿನ ಆಗೈತಿ ಸ್ಕೂಲು ಸ್ಟಾರ್ಟ್ ಆಗಿ. ಮೊನ್ನೆ ಓದಿ, ನಿನ್ನ ಓದಿ, ಆಗಲಿ ಇವತ್ತು ಮನ್ಯಾಗ ಅದಿ ರಜಾ ಮಾಡ್ಕೊಂಡು. ಹಾಂ, ಮತ್ತೆ ಯಾಕೆ ಹೋಗಿರ? ಎದಕ್ಕೆ ಹೇಳಿ? ನೀನು ಮುಂಜಾನೆ ಎಬ್ಸಿದ್ರೆ ಹೊಟ್ಟೆ ಹೇಳವಲ್ಲಿ. ಅರವಿಂದ್ ಹೇಳ ಹೇಳ ಅಂತಂದ್ರು ಉಯ್ ಉಯ್ ಅನ್ಕೊಂಡ್ ಅಲ್ಲೇ ಮುಕ್ಕೊಂಡಕತ್ತಿ. ನಗಕತ್ರ ನೀನ್ ನಗಕಂತಿಲ್ಲ, ಅದಕ್ಕೆ ನನಗೂ ನಗು ಬರಕತೈತಿ. ಹಾಂ ಅರ್ವಿನ, ನಗಕತ್ತಿ ನೋಡ್ರಿ. ಇಲ್ಲಿ ಅನ್ವಿತಾ ಮಾಡಿರೋದು ಇದು ಫ್ಲವರ್ಸ್. ಆ್ಯಂಡ್ ಇಲ್ಲಿ ನೋಡ್ರಿ, 15 ಹೋಮ್ ರೂಲ್ಸ್ ಅದ. 15 ಏನದ, ಫೈವ್ ಅಷ್ಟು ಅದ ನೋಡ್ರಿ. ಹಾಂ, five home rules. Do not play in the kitchen. Kitchen ಒಳಗೆ ಆಟ ಆಡೋಂಗಿಲ್ಲ ಅರವಿಂದ್, ಅಕ್ಕ ಬರ್ದಿಟ್ಟು ಹೋಗ್ಯಾ. Do not spill water in the floor.
Floor ಅಂದ್ರ?
ನೆಲದ ಮ್ಯಾಗ ನೀರು ಚೆಲ್ಲೋಂಗಿಲ್ಲ. It should be clean home. ಮನಿನ clean ಮಾಡಬೇಕು. It should be where in the place things. ಯಾವ್ಯಾವ ಎಲ್ಲರಿಗೂ ಹೇಳಿರೋದು ಇದು.
ಇಷ್ಟ ಮಾಡ್ಯಾಲ ಅಕ್ಕಿ.
ಆಕೆ ಒಬ್ಬಾಕಿಗೆ ಅಲ್ಲಿದ ಅಂದ್ರೆ ನೀ ಮನ್ಯಾಗಿಲ್ಲನ? ಈ ಮನ್ಯಾಗಿಲ್ಲ ನೀನು? ಹಾಂ, ಆಕಿನ ಇನ್ನ ಈ ಮನ್ಯಾಗಿಲ್ಲ. ಈಗ ಅದನ್ನೆಲ್ಲ ರೂಲ್ಸ್ ನೀವು ಫಾಲೋ ಮಾಡ್ಬೇಕಂತ ಬರ್ದಿಟ್ಟು ಹೋಗ್ಯಾಳ. ಹಾಂ ಅರವಿಂದ್, ಬೀಳ್ತಿ. ಏನು ಸಾಕತ್ತೈತಿ? ನೀನ್ ಬಿದ್ಯೋ ಅಲ್ಲ? ಎಲ್ಲಿ ಬಿದ್ದಿ?
ಅದ ಬ್ರಿಡ್ಜ್ ಐತ್ಲ, ಅದ್ರ ತಲಕ್.
ಜೋರಾಗಿ ಬಿದ್ದಿನ?
ಹ್ಮ್.
ಮತ್ತು ಪಪ್ಪಾಗ ನೀನು ಹೇಳ್ಬೇಕಿಲ್ಲ? ಕುಡಿ ಅಷ್ಟು ನುಸಾಕತೈತೆನ ಏನು ನಡನ ನುಸಾಕತೈತೆ? ಹ್ಞೂ, ಎಣ್ಣೆ ಹಚ್ತೈತೆ ತಡಿ.
ಬಗ್ಗಾಕತ್ರ ನುಸ್ತೈತಿ.
ಬಗ್ಗಾಕತ್ರ ನುಸಾತೈತಿ. ಮತ್ತು ಹಗರ್ಕ್ ಹೋಗಕ್ಕೆ ಬರಲ್ಲ, ಮಳಿ ನೋಡಲ್ಲಿ ಹೆಂಗಾಗೈತಿ. ಮತ್ತು ಕಾಲು ಜಾರ್ಲಾರ್ದ ಬಿಡ್ತಾವ ನಿನಗೆ? ಹಗರ್ಕ ಹೋಗ್ಬೇಕು ಮಳೆಯಾಗ, ಓಡ್ಬಾರ್ದು. ಹಾಂ ಹ್ಞೂ, ಮಾಡ್ಬಿಡು, ಹಾಸಿಗೆ ಮಾಡತ್ತಿ, ನಾಷ್ಟ ಮಾಡಿ ನಡಿ. ಆ್ಯಂಡ್ ನೋಡಿರಿ, ಲಾಸ್ಟ್ ಲೈನ್ ಹೇಳೋದನ್ನ ಬಿಟ್ಟಿನಿ. "We have to make a blue dustbin and green dustbin" ಅಂತ.
ಮಾಡ್ಬೇಕು ನೀ ಈಗ.
ನೀಲಿ ಕಲರ್ ಮತ್ತು ಗ್ರೀನ್ ಕಲರ್ ಡಸ್ಟ್ಬಿನ್ ಮಾಡ್ಬೇಕಂತ ನೋಡ್ರಿ, ಮೇಡಮ್ ಅರ ಬರ್ದಿಟ್ರ.
ನೀಲಿ ಕಲರ್ ಮತ್ ಹಸಿರು ಕಲರ್.
ನಮ್ಮ ಅನ್ವಿತ ನೆನಪಿಗೆ ಇವು. ಇವು ನೋಡ್ದಾಗೆಲ್ಲ ಆಕಿ ನೆನಪು ಬರ್ತೈತಿ. ಹ್ಞೂ, ಮಾಡಿ. ಎಸ್, ಈಗ ನೋಡ್ರಿ, ಇವತ್ತಿನ ವ್ಲಾಗ್ನಾಗ ಯಾರದಾರ ಅಂಥೇಳಿ ಅನ್ವಿತ್ ಅದ ನೋಡ್ರಿ. ವಿಡಿಯೋ ಕಾಲ್ ಮಾಡಿದ್ಲು. ಸೊ ಸ್ಕ್ರೀನ್ ರೆಕಾರ್ಡರ್ ಮಾಡ್ಕೊಂಡಿದ್ದೆ, ವ್ಲಾಗ್ನಾಗ ಆ್ಯಡ್ ಮಾಡೋದು ಮರ್ತಾ ಬಿಟ್ಟಿದ್ದೆ. ಸೊ ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊಳಕಂತೀನಿ. ಫುಲ್ ಖುಷಿ ಅಂದ್ರೆ ಖುಷಿ ನನಗಂಕರ, ಏನೋ ಒಂದು ರೀತಿ ಖುಷಿ ಅಲ್ಲ. ಸೊ ಆ್ಯಂಡ್ ನೋಡ್ರಿ, ಎರಡು ಜಡಿ ಹಾಕ್ಕೊಂಡಾಳ. ಯೂನಿಫಾರ್ಮ್ ಕೊಟ್ಟಾರಂತ. ಸೊ ಯೂನಿಫಾರ್ಮ್ ಕೊಟ್ಟಿದ್ದಿನ ಮಾಡಿದ್ಲು, ಯೂನಿಫಾರ್ಮ್ ಕೊಟ್ಟಾರ ಮಮ್ಮಿ ಅಂತೇಳಿ. ಸೊ ತೋರ್ಸಕ್ಕೆ ಅಂತೇಳಿ ಮಾಡಿದ್ಲು. ಖುಷಿ ಆಯ್ತು. ಒಟ್ಟು ಆಕಿ ಯಾವಾಗ ಕಾಲ್ ಮಾಡ್ತಾಳೆ, ಆಕಿನಾಗ ಆಕಿನಾಗ ಕಾಲ್ ಮಾಡೋರ್ಗು ನಾವು ಕಾಯ್ಬೇಕು ನೋಡ್ರಿ. ಸೊ ನಮ್ಮ ಟೈಮಿಗೆ ಈಗಿನ ಜೀವನ ಅನ್ಸಕತೈತಿ ಮಾಡ್ಬೇಕಂತಂದ್ರೆ, ಸೊ ನಮಗೆ ಮಾಡೋಕ್ಕಾಗಂಗಿಲ್ಲ. ಆಕಿನಾಗ ಆಕಿನ ಮಾಡಬೇಕು. ಸೊ ಅಲ್ಲಿವರೆಗೂ ನಾವು ಕಾಯಬೇಕು. ವಾರ್ಡನ್ ಮೇಡಮ್ಗೆ ಕಾಲ್ ಮಾಡಿರ್ತೀವಿ. ಸೊ ಆಕಿ ಏನಾರ ಹಿಂಗೆ 2 ದಿನ 3 ದಿನದ ಗಟ್ಲೆ ಹಿಂಗೆ ಫೋನ್ ಮಾಡಿಲ್ಲ ಅಂತಂದ್ರೆ, ಫೋನ್ ಮಾಡೇ ಇಲ್ಲ ನೋಡ್ರಿ, ಫೋನ್ ಮಾಡಕ್ಕೆ ಹೇಳ್ರಿ ಅಂತೇಳಿ. ಸೊ ಈ ರೀತಿಯಾಗಿ ನಮ್ಮ ಟೈಮಿಗೆ ಆಕಿ ಒಟ್ಟು ಸಿಗಂಗಿಲ್ಲ. ಆಕಿ ಯಾವಾಗ ಫೋನ್ ಮಾಡ್ತಾಳೋ ಅವಾಗ ನಾವು ಮಾತಾಡ್ಬೇಕಾಗತ್ತೆ. ಆ್ಯಂಡ್ ನೀವು ವ್ಯೂವರ್ಸ್ ಕೇಳ್ತಿದ್ರಿ, ಅನ್ವಿತನ ವ್ಲಾಗ್ನಾಗ ತೋರಿಸ್ರಿ ಅಕ್ಕ ಅಂತೇಳಿ. ಸೊ ಇವತ್ತಿನ ವ್ಲಾಗ್ನಾಗ ತೋರ್ಸಾಕಂತೀನಿ ನೋಡ್ರಿ. I hope ನಿಮ್ಮೆಲ್ಲರಿಗೂ ಖುಷಿ ಆಗಿರ್ತೈತಿ ನನ್ನ ಅಷ್ಟ ಅಂಥೇಳಿ ಅನ್ಕೊಂಡೇನಿ. ನೋಡ್ತಾ ಇರ್ಬೋದು, ಅನ್ವಿತನ ಯೂನಿಫಾರ್ಮ್ ನೋಡ್ರಿ, ಈ ರೀತಿಯಾಗೈತಿ. ಸೊ ಔಟ್ಫಿಟ್ ಇದು. ಆ್ಯಂಡ್ ಈಗ ನೋಡ್ರಿ, ಅಳಕಂತ ಬಿಟ್ಟಿದ್ಲು ಲಾಸ್ಟಿಗೆ. ಒಂಥರ ಕೆಟ್ಟ ನಮಗೂ ಬೇಜಾರಾಗ್ಬಿಡ್ತು. ಫಸ್ಟ್ ಫೋನ್ ಮಾಡಿದಾಗ ಖುಷಿ ಖುಷಿಯಾಗಿ ಮಾತಾಡಿದ್ಲು, ಹಿಂಗೆ ಯೂನಿಫಾರ್ಮ್ ಕೊಟ್ಟಾರ ಮಮ್ಮಿ ಅಂತೇಳಿ. ಲಾಸ್ಟಿಗೆ ಇನ್ನೇನು ಫೋನ್ ಕಟ್ ಮಾಡೋ ಟೈಮಿಗೆ ಅಳಕಂತ ಬಿಟ್ಲು. ಯಪ್ಪ, ನನಗಂತೂ ಭಾಳ ಅಂದ್ರೆ ಭಾಳ ಬೇಜಾರಾತು ನೋಡ್ರಿ. ಹತ್ಕೊಂತನ ಫೋನ್ ಕಟ್ ಮಾಡಿದ್ಲು. ಹಿಂಗೆ ಮಾಡಿದ್ರೆ ಹೆಂಗಪ್ಪ ದೇವ್ರು, ಆಕಿ ಒಂದು ಕಡೆ ನಾವು ಒಂದು ಕಡೆ ಅಂತಂದು. ಆ್ಯಂಡ್ ನೀವು ವ್ಯೂವರ್ಸ್ ಕಮೆಂಟ್ ಮಾಡಿದ್ರಿ, ಎಷ್ಟೇ ಕಷ್ಟ ಆದರೂ ಮಕ್ಕಳನ್ನ ಹತ್ತಿರ ಇಟ್ಕೊಂಡನ ಬೆಳೆಸ್ಬೇಕು ಅಕ್ಕ ಅಂತೇಳಿ. ಏನಂತಂದ್ರೆ ಫಸ್ಟ್ ನಾವು ಹಾಸ್ಟೆಲ್ಗೆ ಹಾಕ್ತೀವಿ ಅಂತಂದಾಗ ಒಲ್ಲೆ ಅಂದ್ಲು. ಒಂದು ವರ್ಷ ನೆಕ್ಸ್ಟ್ ಇಯರ್ ತಾನ ಹಾಸ್ಟೆಲ್ಗೆ ಹೊಕ್ಕಿನಿ ಹಾಕ್ರಿ ಅಂತ ಅಂದ್ಲು. ಸೊ ಅಕ್ಕಿನ ಇಷ್ಟದ ಪ್ರಕಾರನ ಹಾಸ್ಟೆಲ್ಗೆ ಹಾಕಿವಿ, ಫೋರ್ಸ್ ಮಾಡಿ ಹಾಕಿಲ್ಲ. ಇವತ್ತು ಬೆಳಗ್ಗೆ ಅಷ್ಟೇ ಒಂದು ಕಮೆಂಟ್ ಬಂದಿದ್ದು, ಎದ್ದು ಕೂಡಲೇನ ಕಮೆಂಟ್ ಓದಿದೆ. ಸೊ ಅವರು ಹಾಕಿದ್ರು, ಎಷ್ಟೇ ಕಷ್ಟ ಆದರೂ ಹತ್ತಿರ ಇಟ್ಕೊಂಡನ ಮಕ್ಕಳನ್ನ ಬೆಳೆಸ್ಬೇಕು, ಇಷ್ಟ ಕಷ್ಟಪಡಬೇಕು, ಗೊತ್ತಿದ್ದು ಗೊತ್ತಿದ್ದು ಹಾಸ್ಟೆಲ್ಗೆ ಹಾಕಿ ಕಷ್ಟಪಡ್ತೀರಲ್ಲ, ನಿಮ್ಮ ಮಗನ ಮಾತ್ರ ಹತ್ತಿರ ಇಟ್ಕೊಂಡಿರಿ, ಮಗಳನ್ನಾದ್ರೂ ಹಾಸ್ಟೆಲ್ಗೆ ಹಾಕಿರಿ ಅಂತೇಳಿ. ಸೊ ಮಗನೂ ಅವ ಇನ್ನೂ ಥರ್ಡ್ ಸ್ಟ್ಯಾಂಡರ್ಡ್ ಅಂದ ಅದನ್ನ ಈಗ. ಅಲ್ಲಿ ಫಿಫ್ತಿಂದ ಸ್ಟಾರ್ಟ್ ಆ್ಯಕ್ಚುಲಿ ಹಾಸ್ಟೆಲು. ಸೊ ನಾವು ಹಾಕಿರೋ ಕಡೆ ಇನ್ನು ಥರ್ಡ್ ಅಲ್ಲ, ಈ ವರ್ಷ ಥರ್ಡ್. ಆ್ಯಂಡ್ ನಾವು ಅಷ್ಟು ಹಾಕಿವಿ. ಅಲ್ಲಿಂದಾಗ ಸುಮ್ಮನಾಗಿ ಬಿಟ್ಟಿದ್ವಿ, ಫೋರ್ಸ್ ಏನು ಮಾಡಿರಲಿಲ್ಲ. ಸೊ ಹಾಕ್ತೀವಣ್ಣ ಅಳಕ ಚಲೋ ಮಾಡಿದ್ಲು ಬಿಡ್ರಿ ಆಕಿ. ಲಾಸ್ಟ್ ಇಯರ್ ಫಿಫ್ತ್ ಇದ್ದಾಗ ಹೇಳಿದ್ವಿ. ಸೊ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಆಕೆನ ಹಾಸ್ಟೆಲ್ಗೆ ಹಾಕ್ರಿ ಹೋಗ್ತೀನಿ ಅಂತಂದು ಹೇಳಿದ್ಲು. ಸೊ ಹಂಗಾಗಿ ಹಾಕಿವಿ ಹೊರತು ನಮಗೂ ಕಷ್ಟ ಆಗತ್ತ ತಂದೆ ತಾಯಿಗಿಲ್ಲ ಅಂತಲ್ಲ. ಮಕ್ಕಳನ್ನ ಬಿಟ್ಟಿರೋದು ಅಂತಂದ್ರೆ ಈಸಿ ಮಾತಲ್ಲ, ಭಾಳ ಅಂದ್ರೆ ಭಾಳ ಕಷ್ಟ ಆಗಂತೈತಿ. ದಿನ ಒಂದು ಏನಿಲ್ಲ ಅಂದರೂ ಒಂದು ತಿಂಗಳಾಗಕ್ಕೆ ಬಂತು ಈಗ ಹಾಸ್ಟೆಲ್ಗೆ ಹಾಕಿ ಬಂದು, ವರ್ಷನೂ ಆಗೈತೇನೋ ಅನ್ನೋ ಥರ ಫೀಲ್ ಆಗಕಂತೈತಿ ನನ್ಗೆ, ಅಷ್ಟು ಕಷ್ಟ ಅನ್ಸಕತೈತಿ. ಬಟ್ ಏನು ಮಾಡೋದು, ಕಷ್ಟ ಆದ್ರೂ ಅವ್ರ ಮುಂದಿನ ಫ್ಯೂಚರ್ ಚೆನ್ನಾಗಾಗಲಿ, ನಮ್ಮಂಗೆ ಅವ್ರದ್ದು ಲೈಫ್ ಆಗೋದು ಬೇಡ ಅಂತೇಳಿ. ಹಾಸ್ಟೆಲ್ಗೆ ಹಾಕಿದ ರೀಸನ್ ಏನಂತಂದು ನೀವು ಕೇಳಿದ್ರಿ ಕಮೆಂಟ್ ಮಾಡಿ. ಒಂದು ವ್ಲಾಗ್ನಾಗೂ ನಾನು ಆನ್ಸರ್ ಮಾಡೀನಿ ರೀಸನ್ ಏನಂತೇಳಿ. ಸೊ ರೀಸನ್ ಹೇಳಿಂದನೂ ಕೆಲವ್ರು ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ಏನೋ ಒಂದು ರೀತಿ ಕಾಲು ಎಳೆಯೋ ಥರ, ಕಿಂಡಲ್ ಮಾಡೋ ರೀತಿ ಎಲ್ಲ ಒಂದು ಎರಡು ಕಮೆಂಟ್ ಬಂದಿದ್ದು ಹರ್ಟ್ ಆಯಿತು ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ. ನಾನೇನೋ ವ್ಲಾಗ್ನಾಗ ಜಾಸ್ತಿ ಇಂಗ್ಲೀಷ್ ವರ್ಡ್ಸ್ ಯೂಸ್ ಮಾಡ್ತೀನಿ ಅಂತ. ಆಬ್ವಿಯಸ್ಲಿ ಇವಾಗ ಜನ್ರೇಷನ್ ಹೆಂಗೈತೆ ಅಂತ ನಿಮಗೂ ಎಷ್ಟು ಅಪ್ಡೇಟ್ ಆಗೈತೆ ಅನ್ನೋದು ಗೊತ್ತಿರ್ಬೋದು. ಇಂಗ್ಲೀಷ್ ಶಬ್ದ ಯೂಸ್ ಮಾಡ್ಲಾರ್ದನ ಯಾರೂ ಮಾತಾಡಂಗಿಲ್ಲ. ಆಲ್ಮೋಸ್ಟ್ ಸ್ವಲ್ಪ ಇಲ್ಲ ಸ್ವಲ್ಪ ಇಂಗ್ಲೀಷ್ ಪದಗಳನ್ನ ಬಳಸಿ ಕನ್ನಡನ ಮಾತಾಡಿರ್ತಾರೆ. ಸೊ ನಾನು ಹಂಗೆ ಮಾತಾಡೀನಿ. ಹಂಗೆ ಮಾತಾಡಿದ್ದಕ್ಕೆ ಒಬ್ಬರು ಎಜುಕೇಷನ್ ಜಾಸ್ತಿ ಆಗಿಲ್ಲ ಅಂದರೂ ಇಂಗ್ಲೀಷ್ ಮಾತಾಡ್ತಾರೆ ಏನೋ ಹಂಗೆ ಹಿಂಗೆ ಅಂತಂದು ಕಮೆಂಟ್ ಹಾಕಿದ್ರು. ಹರ್ಟ್ ಆಯಿತು. ಇನ್ನು ನೋಡಿ, ಮನ್ಸಲ್ಲಿರೋದು ಹಿಂಗೆ ಓಪನ್ ಆಗಿ ಹೇಳ್ಕೊಂಡ್ರೆ ಹಿಂಗೂ ಜನ ಕಿಂಡಲ್ ಮಾಡ್ತಾರ, ಏನು ಹೇಳ್ಕೊಳ್ಳೇಬಾರ್ದು ಅಂಥೇಳಿ ಅವಾಗ ಅನ್ನಿಸ್ತು ನೋಡ್ರಿ. ಕೆಡಿಸಿಡತ್ತೆ ನಮ್ಮ ಗಾಡಿ. ಹಾಂ ನೋಡ್ರಿ, ಊಟ ಉಣ್ಣಪ್ಪ ಅಂತಂದ್ರೆ ಹಸುವಾಗಿಲ್ಲ ಅಂತೇನ. ಏಳುದನ್ನು ಲೇಟಾಗಿ ಎದ್ದನ. ಹೊರಗೆ ತೊಗೊಂಡೋಗಿದ್ದೆ ಅರವಿನ ಅದನ್ನ ಮನ್ನಾಗ ಮನ್ನಾಗ ತೊಗೊಂಡೋಗಿದ್ದಿ.
ಇಲ್ಲ, ಮ್ಯಾಗ ಮಂದಿ ಅದ್ರಾಗ ಒರ್ಸೀನಿ.
ಹ್ಞೂ, ಹಂಗಾರೆಲ್ಲ ಹೊಲಸು ಮಾಡಿ ಕೆಡಿಸಿಟ್ಬಿಡು. ಹಾಂ ನೋಡ, ಹಂಗೆ ಗಾಡಿ ಹಾಕಾರ ಹೆಂಗೆ ಮಾಡಿ. ಹ್ಞೂ ಹಾಂ, ತಿಕ್ಕು ತಿಕ್. ಓ ಉಣ್ಣೋಗ, ಟೈಮ್ ಆಗೈತಿ. ಅರವಿಂದ್ ನೋಡ್ರಿ, ಇವಾಗ ಉಣ್ಣು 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 ಅನ್ಬೇಕು. ಇವಾಗ ನಿನ್ನ ನೈಟನ್ನು ಹಿಂಗೆ ಮಾಡಿದ. ಹಾಂ, ಈಗನೂ ಮತ್ತೆ ಏಳ್ದ ಲೇಟಾಗಿ ಎದ್ದಾನ ಮತ್ತು 10 ಗಂಟೆಗೆ. ಈಗ ಟೈಮ್ 11 ಆಗೈತಿ. ಇನ್ನೂ ಉಣ್ಣಂದ್ರೆ ಇನ್ನೂ ಹಸು ಇಲ್ಲ ಅನ್ನಕಂತಾನ. ಇನ್ನು ಯಾವಾಗ ಊಟ ಮಾಡ್ಬೇಕಂತ ಮಾಡಿ? ಹಾಂ.
ರಾತ್ರಿ 8 ಗಂಟೆ.
ಹಾಂ, ರಾತ್ರಿನೇ ಉಣ್ಬೇಕು ನೀನು ಈಗ. ಆಟ ಒಂದಿದ್ರಿ ಏನು ಬೇಡ ನೋಡ್ರಿ. ಯಪ್ಪ, ಇವಂದು ಇಂದು ಕಿರಿಕಿರಿ ಚಲೋ ಇವನು ಅರವಿಂದ. ಇನ್ನು ನೋಡ, ನನ್ನ ಫೋನ್ ಮ್ಯಾಗ ಗಾಡಿ ಹಸಿ ಫೋನ್ ಎಲ್ಲ ಹೊಲಸಾಗೈತಿ, ಮಣ್ಣಾಗೈತಿ ನಂದು. ಹಾಂ.
ಮಳೆ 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 ಮಳೆ, ದಿನವಿಡೀ ಮಳೆ ಮಳೆ. ಕಟ್ಟಿದ್ದ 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 ಮಳಿ ನೋಡ್ರಿ. ಯಪ್ಪೋ. ನೋಡ್ರಿ, ಮಳಿ ಆರ್ಭಟ ನೋಡ್ರಿ ಬೆಳಗಾವಿ ಒಳಗ ಯಾವ ಪರ್ರಿ ಐತೆ ಅಂತ ಹೇಳಿ. ಒಟ್ ಹಿಂಗ ಸುರ್ಯಾಕಂದೈತ್ ನೋಡ್ರಿ ಏಕ. ನೀರ್ ನೋಡ್ತಿರ್ಬೋದು, ನೀರ್ ಹೆಂಗ್ ನಿಂತಾವ ಅಂತೇಳಿ. ಇಲ್ಲಾಂದ್ರ ಇನ್ನೂ ಪರವಾಗಿಲ್ಲ, ಒಬ್ಬೊಬ್ರದ್ದು ಪಾಪ ಮನಿಗಳೆಲ್ಲ ಬಿದ್ದಿರ್ತಾವು. ಹಿಂಗೆ ಏಕ ಮಳಿ ಹತ್ತಿರ್ತೈತಲ್ಲ, ಹಂಚಿನ ಮನಿ, ಕೆಲವೊಂದ್ ಮನಿ ಸೋರ್ತಿರ್ತಾವ, ಅವ್ರಿಗಂಕರ ಭಾಳ ಪ್ರಾಬ್ಲಮ್ ನೋಡ್ರಿ. ಈ ಮಳಿ ಹಿಂಗೆ ಏಕ ಹತ್ತೈತಲ್ಲ, ಸೊ ಅದನ್ನ ನೆನ್ಸ್ಕೊಂಡ್ರೆ ಬೇಜಾರ್ ಅನ್ಸತ್ತ.
ಮಮ್ಮಿ.
ಹ್ಮ್.
ಮಮ್ಮಿ.
ಓ.
ಮನಿ ಸೊಟ್ಟಾಗಿರ್ತಾವಲ್ಲ, ಆ ಹೆಂಗ್ ಸೀದಾ ಮಾಡ್ತಾರು?
ಸೀದಾ ಮಾಡ್ತಾರ.
ಮನಿ ಕಟ್ಟು ಮುಂದ್ ಸ್ವಲ್ಪ ಹಿಂಗ್ ಸೊಟ್ಟಾಗಿರ್ತಾವಲ್ಲ.
ಮನಿ ಕಟ್ಟು ಮುಂದ್ ಸೊಟ್ಟಾಗಿರ್ತಾವ.
ಕಲ್ಲ. ಹ್ಮ್.
ಮತ್ತ್ ಸೀದಾ ಕಟ್ಕೊಂತಾರ. ಎಸ್, ಈಗ ನೋಡ್ರಿ ಈವ್ನಿಂಗ್ ಆಯಿತು. ಸೊ ಈವ್ನಿಂಗ್ ಆಗನ ಏನಾದರೂ ತಿನ್ನಬೇಕು ಕುಡಿಬೇಕು ಅಂಥೇಳಿ ಕ್ರೇವಿಂಗ್ ಆಗ್ತಿರ್ತೈತಿ. ಅದು ಈ ಮಳೆ ಹತ್ತದಾಗ ಅಂಕರ್ ಇನ್ನೂ ಕ್ರೇವಿಂಗ್ ಜಾಸ್ತಿ. ಸೊ ಡಿಮಾರ್ಟ್ನಾಗಿದ್ದ ಬಿಸ್ಕಿಟ್ ತಂದಿದ್ದಿದ್ದು. ನಾನು ಹೆಚ್ಚಾಗಿ ಬಿಸ್ಕಿಟ್ ತಿನ್ನಂಗಿಲ್ಲ. ಸೊ ಹಾಲಿದ್ದು, ಸೊ ಬಿಸ್ಕಿಟು ಹಾಲು ತಿಂದ್ರಾಯ್ತು ಅಂತೇಳಿ. ಸೊ ಈಗ ಹಾಲು ಕಸ್ಕೊಂಡು ಬಿಸ್ಕಿಟ್ ತಿನ್ನಕ್ಕಂತೆ ನೋಡ್ರಿ. ಅರುಣಿಗೂ ಹಾಕಿಕೊಟ್ಟೆ, ಅವನು ಬಿಸ್ಕಿಟು ತಿಂದು ಹಾಲು ಕುಡ್ದು ಹೋದ ಟ್ಯೂಷನಿಗೆ. ತಮ್ಮ ಕಳಿಸಿ ಬರಕಂತೇಳಿ ಹೋಗ್ಯಾನ. ಸೊ ಅವನು ಕೇಳ್ತಿರ್ತಾನ, ಮಮ್ಮಿ ನಾವ್ಯಾಕೆ ಚಹಾ ಕುಡಿಯಂಗಿಲ್ಲ ಅಂತೇಳಿ. ಸೊ ಚಾ ಲವರ್ಸ್ ಅಂಕರ ದಿನಕ್ಕೊಂದು 4ರಿಂದ 5 ಸಲ ಅಂಕರ ಚಹಾ ಕುಡಿತಿರ್ತಾರೆ ನೋಡ್ರಿ. ಆ ಥಂಡಿದಿಂದ ಅಂಕರ ಲೆಕ್ಕನೇ ಇಲ್ಲ ಅಂತಂದು ಹೇಳ್ಬೋದು. ಈ ಥಂಡಿದಿಂದ ಇನ್ನೂ ಜಾಸ್ತಿ ಚಹಾ ಕಾಫಿ ಕುಡಿತಾರ. ಸೊ ನಮ್ಮ ಮನ್ಯಾಗ ಚಾನು ಕುಡಿಯಂಗಿಲ್ಲ, ಕಾಫಿನೂ ಕುಡಿಯಂಗಿಲ್ಲ. ಕಾಫಿ ಕುಡಿದ್ರೆ ಹೀಟು, ಚಹಾ ಕುಡಿದ್ರೆ ಪಿತ್ತ. ಸೊ ಆ ರೀಸನ್ಗೆ ಎಂದಾರ ಹಿಂಗೆ ಅಪರೂಪಕ್ಕೆ ಒಂದಿನ ಕುಡಿತೀವಿ ಬಿಡ್ರಿ, ಕುಡಿಯಂಗನ ಇಲ್ಲ ಅಂತೇನಿಲ್ಲ, ಕುಡಿತೀವಿ ಅಪರೂಪಕ್ಕೆ. ಹಿಂಗೆ ಡೈಲಿ ಕಂಟಿನ್ಯೂಸ್ ಆಗಿ ಅದನ್ನ ಒಂದು ರುಟೀನ್ ಮಾಡ್ಕೊಂಡ್ಬಿಟ್ರೆ ಅದು ಒಂದು ರೀತಿ ಪಿತ್ತ ಅದೇ ರೀತಿ ಆಗುತ್ತೆ. ಸೊ ಹಂಗಾಗಿ ನಾವು ಮನ್ಯಾಗ ನಾವು ಚಹಾ ಕಾಫಿ ರೂಢಿ ಇಲ್ಲ ನೋಡ್ರಿ. ಇನ್ನು ಹಾಲು ಕುಡಿತೀವಿ. ಅದ ಅರ್ವಿನ ಹಾಲು ಕುಡಿಯುವಾಗ ಬಿಸ್ಕಿಟ್ ತಿನ್ನುವಾಗ ಕೇಳಿ ಟ್ಯೂಷನ್ ಹೋದ ನೋಡ್ರಿ, ನಾವು ಯಾಕೆ ಚಹಾ ಕುಡಿಯಂಗಿಲ್ಲ ಮಮ್ಮಿ ಅಂತ ಯಾವಾಗೂ ಕೇಳ್ತಿರ್ತಾನೆ ಆಗಾಗ ನೆನಪಾದಾಗ ಒಮ್ಮೆ, ನಮ್ಮ ಮನ್ಯಾಗ ಯಾಕೆ ನಾವು ಮಾಡಂಗಿಲ್ಲ ಚಹಾ ಹಂಗೆ ಅಂತೇಳಿ. ನಮ್ಮ ಮನ್ಯಾಗ ಹಿಂಗೆ ನಮ್ಮ ಅಜ್ಜ ನಮ್ಮ ಅಮ್ಮಗೆ ಹಂಗೆ ಚಹಾ ಮಾಡ್ಕೊಡ್ತೀವಿ. ಹಿಂಗೆ ದೊಡ್ಡೋರು ಎಲ್ಲರಿಗೂ ಬೇಕಾ ನಮಗೆ ಚಹಾ ಅನ್ನೋ ಥರ ಯಾರೂ ಇಲ್ಲ. ಕೆಲವ್ರ ಮನ್ಯಾಗ ಬೆಳಗ್ಗೆನೂ ಟೀ ಟೈಮ್ ಇರುತ್ತೆ ಆ್ಯಂಡ್ ಈವ್ನಿಂಗ್ನು ಟೀ ಟೈಮ್ ಇರುತ್ತೆ. ನೆಕ್ಸ್ಟ್ ಈಗ ನೋಡ್ರಿ, ಹಸ್ಬೆಂಡ್ ಡ್ಯೂಟಿಯಿಂದ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಾಕಂತೀನಿ. ಆ್ಯಂಡ್ ತಮ್ಮನ್ನು ಅರುಣ್ ಟ್ಯೂಷನ್ಗೆ ಹೋಗಿ ಕರ್ಕೊಂಡು ಬಂದ. ಸೊ ಅವನು ಈಗ ಟ್ಯೂಷನ್ ಹೋಮ್ವರ್ಕ್ ಬರ್ಕೊಳಕಂತಾನ. ಸ್ಕೂಲ್ ಅಂಕರ್ ರಜಾ ಆಯ್ತು ಬಿಡ್ರಿ, ಮಳೆ ಸಂಬಂಧ ರಜಾ ಕೊಟ್ಟಿದ್ರು. ಸೊ ಸ್ಕೂಲ್ ರಜಾ ಕೊಟ್ಟಿದ್ರು, ಟ್ಯೂಷನ್ ಇತ್ತು. ಟ್ಯೂಷನ್ಗೆ ಹೋಗಿ ಕಳಿಸಿ ಕರ್ಕೊಂಡು ಬಂದ. ಅದ ಹೇಳಕ್ಕಂತಿದ್ದ, ಇಂಥ ಇಷ್ಟು ಜೋರು ಕಂಟಿನ್ಯೂ ಮಳೆಯಾಗನು ಟ್ಯೂಷನ್ಗೆ ಕಳ್ಸೋದು ಕರ್ಕೊಂಬರೋದು ಎಷ್ಟು ಕಷ್ಟ ಐತಿ ಅಂತಂದು ಹೇಳಕ್ಕಂತಿದ್ದ ನೋಡ್ರಿ.
ಕೆಮ್ಮಿನೆಣ್ಣೆ ಕುಡಿದ್ರೆ ಹೆಚ್ಚಾತು ಕೆಮ್ಮು.
ಮತ್ತು ಕೆಮ್ಮಣ್ಣು ಕುಡ್ದಿನ ಅಂದು ಮತ್ತು ನಿನ್ನೆ.
ಕೆಮ್ಮಿನ ಕುಡ್ದಿಲ್ಲ ನಾ ಇವತ್ತು. ನೀನು ರಾತ್ರಿ ಕುಡಿದ್ನ್ಯಾ? ರಾತ್ರಿ ನೋಡಿದಿಲ್ಲ, ಹೆಂಗೆ ಕೆಮ್ಮು ಹೆಚ್ಚಾತ.
ಕುಡ್ದಿಲ್ಲನ?
ಇಲ್ಲ, ಬೆಳಗ್ಗೆ ಕುಡ್ದಿಲ್ಲ.
ಮತ್ತು ಹೆಂಗೆ ಕಮ್ಮಿ ಮಾಡ್ಕೊಂಡು ಕುಡಿದು ಕುಡಿದು ಬಿಟ್ಟು?
ಇದು ಕೊಬ್ಬರಿ ಎಣ್ಣೆ ಕುಡಿದ್ನ್ಯಾ ಒಂದು ಸ್ವಲ್ಪ.
ಹ್ಞೂ.
ಅಂದ್ರೆ ಒಂದು ಎರಡು ಸಲ ಸಂಡಸ್ ಹೋದೆ, ಹೊಟ್ಟೆ ಸಾಫ್ ಆತ, ಹೀಟ್ ಕಮ್ಮಿ ಆತಲ್ಲ.
ಹ್ಞೂ. ಹ್ಞೂ.
ಈಗ ಕಮ್ಮಿ ಕಮ್ಮಿ ಆಗೈತಿ, ಸ್ವಲ್ಪ ಐತಿ.
ಹ್ಞೂ. ಭಾರಿ ಬಿಡ ನಿಂದು.
ಇಲ್ಲೇ ನಮಗೆ ಕಕ್ಕಂಬಳ್ಳಿ ಬರೀವ, ಕಕ್ಕಂಬಳ್ಳಿ ಬರಿ. ಇದು ಜಯ ಜೀಜಿ ಬರಿ. ಈ ಜಾಕೆಟ್ ಇದು 25 ವರ್ಷ ಆದ್ ನೋಡಿದ.
25 ವರ್ಷ?
ಹ್ಞೂ.
ಕರೆಯಾಗ?
ಖರೇನ.
ಅಷ್ಟು ವರ್ಷ ಮಾಡಿ ಇಟ್ಕೊಂಡು?
ಮತ್ತಿದು ಚಳಿಗಾಲದಾಗ ಅಷ್ಟು ಹಾಕ್ಕೊಳ್ಳೋದಲ್ಲ.
ಹ್ಞೂ.
ಅಲ್ಲಿ ಹಾವೇರಿಗಿದ್ದಾಗ.
ಮತ್ತು ಇದು ಬ್ಲ್ಯಾಕ್ ಕಲರ್ ಐತಲ್ಲ?
ಬ್ಲ್ಯಾಕ್ ಅನ್ನ ಬ್ಲೂ ಕಲರ್ ಐತಿ ಇದು.
ಬ್ಲ್ಯಾಕ್ ಐತಿ.
ಬ್ಲ್ಯಾಕ್ ಬ್ಲೂ, ಬ್ಲ್ಯಾಕ್ ಅಲ್ಲಿದ.
ಬ್ಲ್ಯಾಕ್.
ಅಲ್ಲ,
ಹ್ಞೂ.
Dark blue.
Dark blue ಗತೆ ಕಾಣವಲ್ಲ ನನಗೆ, ಬ್ಲ್ಯಾಕ್ ಗತೆನ ಕಾಣಕಂತೈತಿ.
ಇಲ್ಲ ಇಲ್ಲ, ಅಲ್ಲ. ಈಗ ಹಾಕ್ಕೊಳ್ಳೋದು ಸ್ವಲ್ಪ ಕಮ್ಮಿ ಮಾಡಿ ನಾವು ಅದನ್ನ ಹಾಕೊಂತ ಅವ್ನ ಹಾಕೊಂತೀವಲ್ಲ, ಹೊಸ ತಂದಿನಲ್ಲ, ಅವ್ನ ಹಾಕೋಕೆ ಈಗ ಒಂದು ಸ್ವಲ್ಪ ಅರಿವಿ ಸ್ವಲ್ಪ ಹೊಲಸ್ಕೊಂಡ ಕಾಣುತ್ತಲ್ಲ ಇದು.
ಅಷ್ಟು ವರ್ಷದ್ದು. ಹ್ಞೂ. ಹೌದು.
ಎಲ್ಲಿ ಹರಿದಿಲ್ಲ ಮೊನ್ನೆ ಇಲ್ಲೇ ಒಂದಿಟ್ಟು.
ಸ್ವಲ್ಪ ಹಿಂದೆ ಒಂದು ಸ್ವಲ್ಪ ತೂತಿದ್ದಂಗೆ ಆಗೈತೆ ಒಂದು ತಟಗ.
ಇಲ್ಲಿ ಅದು ಈ ಕೈ ಇಲ್ಲೊಂದಿಟ್ಟು ಇದಕ್ಕೆ ಸಿಗ್ತದ ಗಾಡಿಗೆ.
ಹ್ಞೂ.
ಇಲ್ಲಿ ಹೊಲಿ ಮುಸ್ತಿ, ಅರಿವಿ ಹರಿದಿಲ್ಲ, ಹೊಲಿ ಮುಸ್ತದ.
ಹ್ಞೂ. 25 ವರ್ಷದ ಜಾಕೆಟ್ ನೋಡ್ರಿ, ಹಸ್ಬೆಂಡ್ ಎಷ್ಟು ವರ್ಷದ ಇಟ್ಟಾರ ಅಂತೇಳಿ.
ಹ್ಞೂ.
ಸೊ ಹಿಂಗತೆ ನೀವು ಇಷ್ಟು ವರ್ಷಾನುಗಟ್ಲೆ ಇಟ್ಟಿದ್ದ ಜಾಕೆಟು ಸ್ವೆಟರ್ ಅದಾವ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.
ಎಲ್ಲಿ ಹರಿದಿಲ್ಲ ಇದು. ನೋಡು, ಎಲ್ಲಿ ಹರಿದದನ
ಎಲ್ಲಿ ಹೊರ್ದಿಲ್ಲ, ಹಿಂದೊಂದು ತಟಗ ಒಂದು ಚುಕ್ಕಿ ಬಿದ್ದೈತೆ ಅಷ್ಟ.
ಮತ್ತೆ. ಅದು ಬಹುಶಃ.
ಇಲ್ಲ, ಅಷ್ಟು ಬಿಟ್ರೆ ಏನೂ ಇಲ್ಲ.
ಕೆಮ್ಮಿನ ತೊಗೊಂಬರ್ತೀನಿ, ಅದು ಹೀಟಿಂದ ಕೆಮ್ಮು ಬರ್ತದಲ್ಲ.
ಹ್ಞೂ. ಮತ್ತೆ ಎಣ್ಣೆ ಏನು ಕುಡಿಯಂಗಿಲ್ಲ ಅಂತಂದು ಔಷಧ?
ಅದು ಈಗ ಅದನ್ನು ಕುಡ್ದಿಲ್ಲ, ಇವನು ಕುಡ್ದಿಲ್ಲ ಇವತ್ತು ಯಾವುದು. ಸುಕ್ಕ ಕಮ್ಮಾಗೈತೆ.
ಅದು ಕಮ್ಮಿ ಆಗಿದಲ್ಲ, ಸುಳ್ಳು ಆಗ್ತಿರ್ತಿ ಬಿಡು.
ಕಮ್ಮಾಗೈತಿ. ಮತ್ತು <coughs> ಯಾವಾಗಾರ ಸ್ವಲ್ಪ ಇಷ್ಟ ಬರ್ತದ. ಇಲ್ಲಿ ಗಂಟೆಲ್ಲ ಗುಳ್ಳಿದ್ದವು, ಅದಕ್ಕೆ ತೊಗೊಂಬರ್ತೀನಿ.
ನೀರು ಜಾಸ್ತಿ ಕುಡಿಕ ಹೋಗುತ್ತೆ.
ಎಷ್ಟು ಕುಡಿಬೇಕು? 4 ಲೀಟರ್ ನೀರು ಕುಡಿದೀನಿ ಈ ಚಳಿಗಾಲದಾಗ.
ಕೇಳಿದ್ರಲ್ಲ ಫ್ರೆಂಡ್ಸ್, 25 ವರ್ಷದ ಜಾಕೆಟ್ ನೋಡ್ರಿ ಇದು. ಹಾವೇರಿಯಾಗ ಡ್ಯೂಟಿ ಮಾಡುವಾಗ ಅವ್ರನ್ನ ತೊಗೊಂಬಂದು ಕೊಟ್ಟಿದ್ದಂತ ನಮ್ಮ ದೊಡ್ಡ ಮಾಮ. ಸೊ ಇಷ್ಟು ವರ್ಷ ಆದರೂ ಬಾಳಿಕೆ ಬಂದೈತಿ ನೋಡ್ರಿ. 25 ವರ್ಷ ಅಂದ್ರೆ ಏನು ಸಾಮಾನ್ಯ ಮಾತಲ್ಲ. ಮತ್ತು ನೋಡಿದ್ರೆ ಅಂಥಪರ ಎಲ್ಲೂ ಜಾಸ್ತಿ ಹರಿದಿಲ್ಲ. ಬೆನ್ನಿಂದ ಅಷ್ಟೇ ಒಂದು ಸ್ವಲ್ಪ ಒಂದೆರಡು ಚುಕ್ಕಿ ಬಿದ್ದೈತೆ, ಅಷ್ಟು ಬಿಟ್ರೆ ಎಲ್ಲೂ ಹರಿದಿಲ್ಲ ನೋಡ್ರಿ. ಚಲೋ ಬಂದೈತಿ ಜಾಕೆಟ್. ಸೊ ಓಕೆ, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿ ಸಿಂಪಲ್ ಆಗಿತ್ತು ನೋಡ್ರಿ. ಜಾಸ್ತಿ ಅಷ್ಟಾಗಿ ವ್ಲಾಗ್ ಮಾಡಿಲ್ಲ. I hope ಈ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.